ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿರುವ ಕುರಿತು ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳವರ ಪ್ರತಿಕ್ರಿಯೆ. ಇದು ವಿದ್ಯಾರ್ಥಿಗಳ ಮೇಲೆ ಕ್ರೌರ್ಯದ ಘಟನೆ. ಸಾಗರ ತಾಲೂಕು ಬ್ರಾಹ್ಮಣ ಮಹಾಸಭಾದಿಂದ ಜನಿವಾರ ತೆಗೆಸಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ. ವೇದನಾದ ಪ್ರತಿಷ್ಠಾನದಿಂದ ಗಾಯನ ಕಾರ್ಯಕ್ರಮ ನಾದೋಪಾಸನೆ. ಬಟ್ಟೆಯ ಒಳಗೆ ಧರಿಸಿರುವ ಜನಿವಾರದಿಂದ ಪರೀಕ್ಷಾ ನಿಯಮಕ್ಕೆ ಯಾವ ತೊಂದರೆಯೂ ಇಲ್ಲ. ಆದರೆ ಈ ಘಟನೆಯ ಹಿಂದೆ ಕೇವಲ ದ್ವೇಷದ ಜ್ವಾಲೆ ಕಾಣುತ್ತದೆ ಎಂದು ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಹೇಳಿದ್ದಾರೆ. ಸಿಇಟಿ ಪರೀಕ್ಷೆಯ ವೇಳೆ ಜನಿವಾರ ತೆಗೆಸಿರುವ ಪ್ರಕರಣ ಕುರಿತು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿರುವ ಅವರು, ಪರೀಕ್ಷಾ ಸಮಯ ಮಕ್ಕಳ ಪಾಲಿಗೆ ಮಾನಸಿಕ ಒತ್ತಡದ ಸಮಯ. ಅದರ ನಡುವೆ ಇಂತಹ ಕ್ರೌರ್ಯದ ಘಟನೆಗಳು ಬೇಸರ ತರಿಸಿದೆ ಎಂದ ಅವರು,
ತುಂಬ ಖೇದವಾಗ್ತದೆ, ತುಂಬ ದುಃಖ ಆಗ್ತದೆ. ಕಾಲವನ್ನು ಮೂರು ಬಗೆಯಲ್ಲಿ ಹೇಳ್ಬೋದು. ಧರ್ಮವೇ ಆಳುವ ಕಾಲ, ಉತ್ತಮ ಕಾಲ ಅದು. ಇನ್ನು ಧರ್ಮ ಆಳದೇ ಇದ್ರೂ ಕೂಡ ಧಾರ್ಮಿಕತೆಯೊಟ್ಟಿಗೆ ಬದುಕಬಹುದು ಅಂತ, ಅದು ಮಧ್ಯಮ ಕಾಲ ಅದು. ಆದರೆ ಈಗ ಇರುವ ಇನ್ನು ಬರುವ ಕಾಲ ಧಾರ್ಮಿಕತೆಯೊಟ್ಟಿಗೆ ಬದುಕಲಿಕ್ಕೆ ಕೂಡ ಸಾಧ್ಯ ಇಲ್ಲ ಎನ್ನುವಂಥ ಕಾಲ. ಅದಿಲ್ಲದಿದ್ದರೆ ಜನಿವಾರದಿಂದ ಆಗುವ ತೊಂದರೆ ಆದರೂ ಏನು? ಯಾವ ಪರೀಕ್ಷೆಯನ್ನು ಬರೆಯುವ ವಿಷಯವೇ ಆದರೂ ಕೂಡ ವಸ್ತ್ರದ ಒಳಗಿರುವಂಥ ಜನಿವಾರ, ಅದರಿಂದ ಆಗುವ ತೊಂದರೆ ಆದರೂ ಕೂಡ ಏನು ಅಂತ. ಇದೊಂದು ರೀತಿ ದ್ವೇಷ, ಜಾತಿ ದ್ವೇಷ, ಒಂದು ಜಾತಿಯನ್ನು ಸಂಪೂರ್ಣ ತುಳಿದು ಬಿಡಬೇಕು, ಅವಮಾನ ಮಾಡಬೇಕು ಎನ್ನುವ ಭಾವ ತುಂಬ ಪ್ರಕಟವಾಗಿ ಕಾಣ್ತದೆ. ಮಕ್ಕಳು ಎಳೆ ವಯಸ್ಸು, ಪರೀಕ್ಷೆಗಳು ಅವರ ಹಣೆಬರಹ ನಿರ್ಣಯ ಮಾಡತಕ್ಕಂಥ ಸಂದರ್ಭಗಳು, ತುಂಬ ಒತ್ತಡದಲ್ಲಿರ್ತಾರೆ. ಮಾನಸಿಕ ಒತ್ತಡ ಅತಿಯಾಗಿರ್ತಕ್ಕಂಥದ್ದು. ನಾವು ಆತ್ಮಹತ್ಯೆ ಪ್ರಕರಣಗಳನ್ನ ಕೇಳ್ತೇವೆ. ಹೀಗಿರುವಾಗ ಈ ಅಧಿಕಾರಿಗಳು ಕ್ರೌರ್ಯ ಮೆರೆಯುವಂಥದ್ದು, ದಬ್ಬಾಳಿಕೆ ಮಾಡುವಂಥದ್ದು, ಜನಿವಾರ ಕಿತ್ ಕಿತ್ತುಕೊಳ್ಳುವಂಥದ್ದು, ಕಿತ್ತುಕೊಳ್ಳುವಾಗ ಜನಿವಾರ ಕೇಳುವಾಗ ಮನಸ್ಸಿಗಾಗುವಂಥ ನೋವೇನು ಅನ್ನೋದನ್ನು ಅವರು ಗಮನಿಸ್ಬೇಕಲ್ವಾ? ಅಥವಾ ಜನಿವಾರದ ಕಾರಣಕ್ಕೆ ಆತನಿಗೆ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಕೊಡದೆ ಕಳುಹಿಸಿಕೊಟ್ರೆ, ಹಾಗೆ ಹಿಂದಿರುಗಿ ಕಳುಹಿಸಿದ್ರೆ ಅವನಿಗೆ ಜನಿವಾರದ ಬಗ್ಗೆ ಆಗಲಿ, ತನ್ನ ಪರಂಪರೆ ಬಗ್ಗೆ ಬಗ್ಗೆ ಆಗಲಿ ಯಾವ ಭಾವನೆ ಬರಬಹುದು, ಉಳಿಬಹುದು ಅಂತ. ಇವರು ಅಧಿಕಾರಿಗಳಲ್ಲ, ಇವರು ಆಧಿಕಾರಿಗಳು ಅಂತ. ಸಂಸ್ಕೃತದಲ್ಲಿ ಆಧಿ ಅಂದರೆ ಮಾನಸಿಕ ವ್ಯಥೆ ಅಂತ ಅರ್ಥ ಇದೆ. ಅಧಿಕಾರಿ ಅಂದರೆ ವ್ಯಥೆಯನ್ನು ಉಂಟು ಮಾಡ್ತಕ್ಕಂಥವ್ರು ಅಂತ, ಅಧಿಕಾರಿಗಳಲ್ಲ ಅಂತ ಅನ್ಸ್ಬಿಡ್ತದೆ. ಬ್ರಾಹ್ಮಣರು ಇದನ್ನು ಸಹಿಸಬಾರ್ದು. ಯಾಕೆಂದರೆ ನಾವು ಇಲ್ಲಿಗೆ ಇದನ್ನು ಬಿಟ್ಟಿದ್ದೇ ಹೋದಾದರೆ ನಾಳೆ ಒಂದು ದಿನ ಈ ದೇಶದಲ್ಲಿ ನಮಗೆ ಬದುಕಲಿಕ್ಕೆ ಆಗದೇ ಇರುವಂಥ ವಾತಾವರಣ ಬರ್ಬೋದು. ಹಾಗಾಗಿ ಸಂಘಟಿತರಾಗಿ ಬ್ರಾಹ್ಮಣರು ಇದನ್ನು ಅತ್ಯುಗ್ರವಾಗಿ ಪ್ರತಿಭಟಿಸಲೇಬೇಕು. ಅದು ಅಗತ್ಯ ಅನ್ನೋದಕ್ಕಿಂತ ಅನಿವಾರ್ಯ, ಅದು ಬೇರೆ ದಾರಿ ಇಲ್ಲ ನಮಗೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಮತ್ತು ಬ್ರಾಹ್ಮಣರಿಗೆ ಸೀಮಿತ ಅಲ್ಲ, ಈ ದೇಶದಲ್ಲಿ ಜನಿವಾರವನ್ನು ಬ್ರಾಹ್ಮಣರಲ್ಲದೆ ಬೇರೆಯವರು ಕೂಡ ಧಾರಣೆ ಮಾಡ್ತಾರೆ, ತುಂಬ ಗೌರವದಿಂದ ಧಾರಣೆ ಮಾಡ್ತಾರೆ. ಅದು ಮಾತ್ರ ಅಲ್ಲ, ವೀರಶೈವರು ಅವರು ಕೂಡ ಲಿಂಗವನ್ನು ಧಾರಣೆ ಮಾಡ್ತಾರೆ. ಆ ಲಿಂಗಕ್ಕೊಂದು ಸೂತ್ರದ ಮೂಲಕವೇ ಲಿಂಗವನ್ನು ಧಾರಣೆ ಮಾಡಿರ್ತಾರೆ. ಹೇಗೆ ಮುಂದುವರೆದ್ರೆ ಇದೆಲ್ಲಕ್ಕೂ ಕೂತು ಬರೋದ್ರಲ್ಲಿ ಸಂಶಯ ಇಲ್ಲ. ಹಾಗಾಗಿ ನಾವೆಲ್ಲರೂ ಸೇರಿಯೇ ಇದಕ್ಕೆ ಇದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನು, ಪ್ರತಿಭಟನೆಯನ್ನು ಮಾಡಬೇಕು ಅಂತ ನಾವು ಭಾವಿಸ್ತೇವೆ. ಹಾಗಾಗಿ ಇಡೀ ಬ್ರಾಹ್ಮಣ ಸಮುದಾಯ ಮಾತ್ರವಲ್ಲ, ಭಾರತೀಯ ಸಮುದಾಯ ಇದನ್ನು ಪ್ರತಿಭಟಿಸಲಿ ಎಂಬುದಾಗಿ ನಾವು ಕರೆ ಕೊಡುವಂಥದ್ದು. ಆ ವಿದ್ಯಾರ್ಥಿಯನ್ನು ಅಭಿನಂದಿಸಬೇಕು. ಧಾರ್ಮಿಕ ಚಿಹ್ನೆಯನ್ನು ತೆಗೆದು ಹಾಕಿದರೆ ಪರೀಕ್ಷೆ ಬರೆಯೋದಿಲ್ಲ ನಾವು ಅಂತ ತೀರ್ಮಾನಕ್ಕೆ ತೀರ್ಮಾನ ತಗೊಂಡು ಪರೀಕ್ಷೆ ಬರೆಯದೆ ಹೋಗ್ತಕ್ಕಂಥ ಸಂದರ್ಭ ಬಂದರೂ ಕೂಡ ಧಾರ್ಮಿಕತೆಗೆ ರಾಜಿ ಮಾಡಿಕೊಳ್ಳಿಲ್ವಲ್ಲ, ಆ ವಿದ್ಯಾರ್ಥಿಯನ್ನು ಎಷ್ಟು ಮಾತ್ರಕ್ಕೂ ಮೆಚ್ಚಬೇಕು. ಈಗ ಆ ವಿದ್ಯಾರ್ಥಿ ಮಾತ್ರವಲ್ಲ, ಆ ರೀತಿ ಯಾರಿಗೆ ಜನಿವಾರದ ಕಾರಣಕ್ಕೆ ತೊಂದರೆ ಆಗಿದೆಯೋ ಪರೀಕ್ಷೆಗಳಲ್ಲಿ ಅಂಥವರಿಗೆ ಸಹಾಯ ಹಸ್ತ ನೀಡೋದಕ್ಕೆ ಮಠ ಸದಾ ಸಿದ್ಧವಿದೆ. ಅವರು ನೇರವಾಗಿ ನಮ್ಮನ್ನು ಸಂಪರ್ಕ ಮಾಡಬಹುದು. ಅವರಿಗೆ ಯಾವ ರೀತಿ ಬೆಂಬಲ ಬೇಕು, ಆಶ್ರಯ ಬೇಕು ಅದನ್ನು ಕೊಡಲಿಕ್ಕೆ ರಾಮಚಂದ್ರಾಪುರ ಮಠ ಸದಾ ಸಿದ್ಧವಿದೆ ಎಂಬುದನ್ನು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡ್ತೇವೆ. ಭಾರತೀಯರು ಎಚ್ಚರಗೊಳ್ಳಿ, ಹಾಗೆ ಬ್ರಾಹ್ಮಣ ಸಮಾಜ ಖಂಡಿತವಾಗಿಯೂ ನೀವು ಎಚ್ಚರಗೊಳ್ಳಿ. ಇದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನು ನಾವೆಲ್ಲ ಸೇರಿ ಮಾಡಲೇಬೇಕಾಗಿರ್ತಕ್ಕಂಥ ಕಾಲ ಈಗ ಬಂದು ಬಿಟ್ಟಿದೆ. ಹರೇ ರಾಮ್.
ಯಾವುದೇ ಧಾರ್ಮಿಕ ಆಚರಣೆ ವ್ಯಕ್ತಿಯ ಭಾವನಾತ್ಮಕವಾದ ವಿಷಯ, ಅದು ಆತನಿಗೆ ನೆಮ್ಮದಿಯ ವಿಷಯವೂ ಹೌದು. ಅದನ್ನು ಕಲಕುವ ಕಾರ್ಯ ಅಮಾನವೀಯವಾದದ್ದು ಎಂದು ಮುಖಂಡ ಬಿ ಆರ್ ಜಯಂತ್ ಹೇಳಿದರು. ಸಿಇಟಿ ಪರೀಕ್ಷೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಾಲೂಕು ಬ್ರಾಹ್ಮಣ ಮಹಾಸಭಾ ಇಲ್ಲಿನ ಉಪ ವಿಭಾಗಾಧಿಕಾರಿಗಳ ಕಚೇರಿ ಎದುರು ಶನಿವಾರ ಏರ್ಪಡಿಸಿದ ಪ್ರತಿಭಟನೆಯ ಸಂದರ್ಭ ಅವರು ಮಾತನಾಡಿದರು. ಕನಿಷ್ಠ ಜ್ಞಾನ ಇಲ್ಲದವರಿಂದ ಇಂತಹ ಕಾರ್ಯ ಘಟಿಸಲಿದೆ, ಅಂತಹ ಅಧಿಕಾರಿಗಳನ್ನು ಕೆಲಸದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿದರು. ನಗರಸಭೆಯ ಸದಸ್ಯ ಕೆಆರ್ ಗಣೇಶ್ ಪ್ರಸಾದ್, ಪ್ರಸನ್ನ ಹೆಗಡೆ ಕೆರೆಕೈ, ಬ್ರಾಹ್ಮಣ ಮಹಾಸಭಾದ ತಾಲೂಕು ಅಧ್ಯಕ್ಷ Ravish, L T Thimmappa, U H Ramappa ಮತ್ತಿತರರು ಮಾತನಾಡಿದರು. ಬ್ರಾಹ್ಮಣ ಸಮಾಜದ ಅನೇಕ ಗಣ್ಯರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಅವರನ್ನ ಸೇವೆಯಿಂದಲೇ ವಜಾ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ನೀವು ಕನಿಷ್ಠ ಜ್ಞಾನ ಇಲ್ಲದೆ ಇರೋರು, ನೀವು ನಿಮಗೆ ಜ್ಞಾನವೇ ಇಲ್ಲ, ನಿಮಗೆ ಬುದ್ಧಿಯೂ ಕೂಡ ಇಲ್ಲ. ಯಾವ ಅಧಿಕಾರಿ ಈ ಕೆಲಸ ಮಾಡಿದಾನೆ ಅವನು ಅಯೋಗ್ಯ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆದ್ರಿಂದ ನೀವೊಂದು ಜನಿವಾರ ಕತ್ತರಿಸೋದು, ಅದನ್ನು ತೆಗೆಸಿ ಅಂತ ಹೇಳೋದು, ಇದು ಅತ್ಯಂತ ಅಮಾನವೀಯವಾದದ್ದು ಮತ್ತು ಅಮಾ ಅಮಾನುಷವಾದದ್ದು ಕೂಡ. ಆದ್ರಿಂದ ಇದನ್ನ ಎಲ್ಲ ಕಡೆಯೂ ಖಂಡಿಸಿದ್ದಾರೆ. ಕೇವಲ ಬ್ರಾಹ್ಮಣರು ಮಾತ್ರ ಅಲ್ಲ, ಇತರೆ ಜನಾಂಗದವರು ಕೂಡ ಇದನ್ನು ಖಂಡಿಸಿದ್ ನಾನು ಪತ್ರಿಕೆಯಲ್ಲಿ ಓದಿದೆ. ಮನುಷ್ಯರಾದವರು ಇದನ್ನು ಖಂಡಿಸ್ಬೇಕು. ಸಂಪ್ರದಾಯಗಳು ಅವರವರದ್ದು ಅವ್ರಿಗೆ ಇರುತ್ತೆ, ಅದರಲ್ಲಿ ಅವ್ರಿಗೊಂದು ನೆಮ್ಮದಿ ಸಿಗುತ್ತೆ.
ಯಾವುದೇ ಧಾರ್ಮಿಕ ಆಚರಣೆ ಒಬ್ಬ ವ್ಯಕ್ತಿಗೆ ಒಂದು ನೆಮ್ಮದಿಯನ್ನ ಕೊಡುತ್ತೆ ಅಂತಾದ್ರೆ ಆ ನೆಮ್ಮದಿಯನ್ನ ಕಲ್ಕೋಕೆ ಹೋಗಬಾರ್ದು.
ಇವತ್ತು ನೋಡಿ, ನಿನ್ನೆ ದಿನ ಇತ್ತು, ಶಿವಮೊಗ್ಗದಲ್ಲಿ ಆಯ್ತು, ಬೀದರ್ನಲ್ಲಿ ಆಯ್ತು ಅಂತ. ಇವತ್ತು ಗೊತ್ತಾಗ್ತಾ ಇದೆ ಸಾಗರದಲ್ಲಿ ಆಗ್ತಾ ಇದು ಎಲ್ಲೆಲ್ಲೂ ನಡೆದಿರ್ಬೋದು, ಯೋಚನೆ ಮಾಡಿ. ಬಹುಶಃ ಗೊತ್ತಿರ್ತಕ್ಕಂಥದ್ದು ಕೇವಲ ಮೂರು ಭಾಗದಲ್ಲಿ ಮಾತ್ರ ಬಹುಶಃ ಬೆಳಕಿಗೆ ಬಂದಿರತಕ್ಕಂಥದ್ದು.
ಬೆಳಕಿಗೆ ಬಂದಿದ್ದು ಮೂರು.
ಆದ್ರೆ ಆದ್ರೆ ಬಹುಶಃ ನನ್ನ ಒಂದು ಅನಿಸಿಕೆ ಪ್ರಕಾರ ಮೌಖಿಕವಾಗಿರ್ತಕ್ಕಂಥ ಆದೇಶ ಕೊಟ್ಟಿರೋದರ ಪರಿಣಾಮವಾಗಿ ಇವತ್ತು ಈ ರೀತಿಯ ಘಟನೆ ಎಲ್ಲಾ ಕಡೆಗಳಲ್ಲೂ ನಡೆದಿದೆ, ಎಲ್ಲಾ ಕಡೆಗಳಲ್ಲೂ ನಡೆದಿದೆ.
ಹೋಮಿಯೋಪತಿ ದೀಪಕ್ ಡಾಕ್ಟರ್ ಮಗಂಗೂ ಮಾಡಿದ್ರಲ್ಲ. ಹೌದಾ?
ಬಹುಶಃ ಯಾರು ಕೂಡ ಬಾಯಿ ಬಿಡ್ತಾ ಇಲ್ಲ. ಇದು ಅತ್ಯಂತ ಖೇದಕರವಾಗಿರ್ತಕ್ಕಂಥ ಸಂಗತಿ. ಫಸ್ಟ್ ಆಫ್ ಆಲ್ ಅವರನ್ನ ಯಾರು ಎರಡು ಜನ ಇವರನ್ನ ಯಾರು ಹೋಮ್ ಗಾರ್ಡ್ಗಳನ್ನ ಅಮಾನತ್ ಮಾಡಿದ್ದಾರೆ, ಅಮಾನತ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರು ಮೌಖಿಕವಾಗಿ ಅವರಿಗೆ ಆದೇಶವನ್ನು ಕೊಟ್ಟಿದ್ದಾರೆ ಅವರನ್ನ ವಜಾ ಮಾಡ್ಲೇಬೇಕು, ವಜಾ ಮಾಡಬೇಕು. ವಜಾ ಮಾಡಿ ಅವರ ಮೇಲೆ ವಕೀಲರುಗಳೆಲ್ಲ ಇದ್ದಾರೆ, ನೇರವಾಗಿ ಕೇಸನ್ನ ಹಾಕಿದವಾಗ ಮಾತ್ರ. ಯಾಕಂದ್ರೆ ಅವರಿಗೆ ಪೊಲೀಸ್ ಸ್ಟೇಷನ್ ಕೂಡ ಅವ್ರು ಅಲ್ದಾಡ್ಬೇಕು, ಅವ್ರಿಗೆ ಅದರ ಒಂದು ನೋವಿನ ಅರ್ಥ ಆಗ್ಬೇಕು. ಅವಾಗ ಮಾತ್ರ ಈ ರೀತಿಯ ಕುಕೃತ್ಯಗಳು ನಿಲ್ಲಕ್ಕೆ ಸಾಧ್ಯ ಆಗತ್ತೆ.
ಘಟನೆಗಳು ಇದು ಇದಕ್ಕಿಂತ ಅತ್ಯಂತ ಅಮಾನವೀಯವಾಗಿರ್ತಕ್ಕಂತಹ ಧಾರ್ಮಿಕ ಭಾವನೆಗೆ ಧಕ್ಕೆ ತರತಕ್ಕಂಥ ಸಂಗತಿಗಳು ಇನ್ನೊಂದಿಲ್ಲ ಅಂತ ನಾನು ಭಾವಿಸ್ತೇನೆ.
ವಿಷಯ ಅಷ್ಟು ಸೀರಿಯಸ್ ಆಗಿದೆ ಅನ್ನೋದು ಅರ್ಥ ಆಗುತ್ತೆ. ಅದನ್ನ ರಾಜ್ಯ ಸರ್ಕಾರ ತಕ್ಷಣ ಅರ್ಥ ಮಾಡಿಕೊಳ್ಬೇಕು, ಆದಂತಹ ಅನ್ಯಾಯವನ್ನ ಸರಿಪಡಿಸಿಕೊಳ್ಬೇಕು. ಮುಂದೆ ಈ ರೀತಿಯ ಅವಮಾನ ಬ್ರಾಹ್ಮಣರಿಗೆ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನುವಂತಹ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಈ ಪ್ರಕೃತಿಯ ಸೃಷ್ಟಿಯ ಕ್ಷಣದಿಂದಲೇ ಸಂಗೀತವು ಸೃಷ್ಟಿಯಾಗಿದೆ ಎಂದು ನಿವೃತ್ತ ಪ್ರಾಚಾರ್ಯ ಕೆ ಆರ್ ಕೃಷ್ಣಯ್ಯ ಅವರು ಹೇಳಿದರು. ವೇದನಾದ ಪ್ರತಿಷ್ಠಾನ ಶ್ರೀ ಸದ್ಗುರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ವಿದ್ಯಾಲಯದ ಆಶ್ರಯದಲ್ಲಿ ಶನಿವಾರ ಇಲ್ಲಿನ ಗಾಂಧಿ ಮೈದಾನದ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ನಾದೋಪಾಸನೆ ಗಾಯನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಇದೇ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಮಾಸಾ ನಂಜುಂಡಸ್ವಾಮಿ ಅವರನ್ನು ಸಂಸ್ಥೆಯಿಂದ ಸನ್ಮಾನಿಸಲಾಯಿತು. ನಗರ ಸಭಾಧ್ಯಕ್ಷೆ ಮೈತ್ರಿ ವಿ ಪಾಟೀಲ್, ಪಂಡಿತ್ ಮೋಹನ್ ಹೆಗಡೆ ಹುಣಸೆಕೊಪ್ಪ ಮಾತನಾಡಿದರು. ಶ್ರೀಧರ ಹೆಗಡೆ ಅಧ್ಯಕ್ಷತೆ ವಹಿಸಿದರು. ಸಂಸ್ಥೆಯ ಕಾರ್ಯದರ್ಶಿ ನರಸಿಂಹಮೂರ್ತಿ ಅವರು ಇದ್ದರು. ವಿದೂಷಿ ವಸುಧಾ ಶರ್ಮಾ ಪ್ರಾಸ್ತಾವಿಕ ಮಾತನಾಡಿದರು. ಕವಿತಾ ಶ್ರೀಧರ್ ಹೆಗಡೆ ನಿರೂಪಿಸಿದರು. ಇದಕ್ಕೂ ಮುನ್ನ ಬೆಳಗಿನಿಂದಲೂ ಸಂಸ್ಥೆಯ ವಿದ್ಯಾರ್ಥಿಗಳ ಗಾಯನ ನಡೆಯಿತು. ನಂತರ ಪಂಡಿತ್ ಶಂಕರ್ ಶಾನ್ಭೋಗ್ ಅವರಿಂದ ಗಾಯನ ಏರ್ಪಡಿಸಲಾಗಿತ್ತು.
ಯಾವಾಗ ಈ ಪ್ರಕೃತಿಯ ಸೃಷ್ಟಿ ಆಯಿತೋ ಅಂದಿನಿಂದಲೇ ಸಂಗೀತವು ಕೂಡ ಸೃಷ್ಟಿಯಾಗಿದೆ ಎಂಬತಕ್ಕಂಥದ್ದು. ಏಕೆಂತಂದ್ರೆ ಹಕ್ಕಿಗಳ ಚಿಲಿಪಿಲಿ ನಾದದಲ್ಲಿ ಸಂಗೀತ ಇದೆ, ಹಳ್ಳಗಳಲ್ಲಿ ತೊರೆಗಳಲ್ಲಿ ನದಿಗಳಿರ್ತಕ್ಕಂತಹ ನೀರಿನ ಜುಳುಜುಳು ನಾದದಲ್ಲಿ ಸಂಗೀತ ಇದೆ, ಧೋ ಎಂದು ಸುರಿಯುವ ಮಳೆಯಲ್ಲಿ ಸಂಗೀತ ಇದೆ, ಮೀನುಗಳ ಚಲನೆಯಲ್ಲಿ ಒಂದು ಸಂಗೀತ ಇರ್ತಕ್ಕ ನಾವು ಕಾಣ್ತೇವೆ, ಕೋಗಿಲೆಯ ಗಾನದಲ್ಲಿ ನಾವು ಸಂಗೀತವನ್ನು ಕಾಣ್ತೇವೆ, ಬೀಸುವ ಗಾಳಿಯಲ್ಲಿ ನಾವು ಸಂಗೀತವನ್ನು ಕಾಣ್ತೇವೆ, ಸಿಡಿಲಿನ ಗರ್ಜನೆಯಲ್ಲಿ ನಾವು ಸಂಗೀತವನ್ನು ಕಾಣ್ತೇವೆ. ಅಂದರೆ ಪ್ರಕೃತಿ ಈ ಎಲ್ಲವೂ ಪ್ರಕೃತಿಗಳು ಕೂಡ ಮಾನವನ ಸೃಷ್ಟಿ ಆಗುವುದಕ್ಕಿಂತ ಅಥವಾ ಮಾನವನ ಜನ್ಮ ಆಗುವುದಕ್ಕಿಂತ ಮುಂಚೆ ಹುಟ್ಟಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ. ಅಂದರೆ ಅರ್ಥ, ಯಾವ ಸಂಗೀತ ನಾವು ಇವತ್ತು ಅಭ್ಯಾಸ ಮಾಡ್ತಾ ಇದ್ದೇವೆ, ಯಾವುದಕ್ಕೆ ನಾವು ಆನಂದ ಪಡ್ತಾ ಇದ್ದೇವೆ, ಯಾವುದು ನಮ್ಮ ಹೃದಯಕ್ಕೆ ಮನಸ್ಸಿಗೆ ತಟ್ಟುತ್ತದೆ, ಆ ಸಂಗೀತ ಅದು ಆ ಸೃಷ್ಟಿಯಿಂದ ಆಗಿರ್ತಕ್ಕಂಥದ್ದು.
ನಮಗೆ ಸಂತೋಷ ಸಿಗುತ್ತೆ ಅಂತಂದ್ರೆ, ನಾವು ಕೂಡ ಕೆಲವು ಒತ್ತಡದಿಂದ ಬಂದು ಇಲ್ಲಿ ಕುಳಿತುಕೊಂಡಾಗ ಆ ಎಷ್ಟು ಆ ಉಲ್ಲಾಸವನ್ನ ಕಂಡೆ ಅಂತಂದ್ರೆ, ನಾನು ಒಬ್ಬಳು ಇಲ್ಲಿ ಹೇಳ್ತಾ ಕೂತಿದ್ದೆ, ನಾನು ಇಲ್ಲಿ ಬಂದು ಏನೋ ಒಂದು ರೀತಿಯಾದ ಸಂತೋಷ ಸಿಗ್ತಾ ಇದೆ ಅಂತ. ಖಂಡಿತ ಆ ಶಕ್ತಿ ಇರೋದು ಸಂಗೀತಕ್ಕೆ ಮಾತ್ರ.
ದೂರಾಯಿ ದೂರಾಯಿ ದೂರಾ.